ಯಾರು ಉತ್ತಮ ನಡವಳಿಕೆಯನ್ನ ಬೆಳೆಸಿಕೊಳ್ಳುತ್ತಾರೋ ಅವರು ಮಾತ್ರವೇ ನೂರಕ್ಕೆ ನೂರು ಪ್ರತಿಶತ ಸಾಧನೆ ಮಾಡಲು ಸಾಧ್ಯ. ಕಠಿಣ ಪ್ರಯತ್ನ ಎನ್ನುವುದಕ್ಕಿಂತಲೂ ಉತ್ತಮ ವರ್ತನೆ ನಿಜವಾಗಿಯೂ ಬದುಕನ್ನು ರೂಪಿಸುತ್ತದೆ ಎಂದು ಖ್ಯಾತ ಅಂಕಣಕಾರ ವಾಗ್ಮಿ ಆದರ್ಶ್ ಗೋಖಲೆ ಕಾರ್ಕಳ ಅಭಿಪ್ರಾಯಿಸಿದರು.
ಕುಮಟಾದ ಕೊಂಕಣ ಎಜುಕೇಷನ್ ಟ್ರಸ್ಟ್ ಹಾಗೂ ವಿಧಾತ್ರಿ ಅಕಾಡೆಮಿ ಸಹಭಾಗಿತ್ವದಲ್ಲಿ ನಡೆಯುತ್ತಿರುವ ಸರಸ್ವತಿ ಪದವಿ ಪೂರ್ವ ಕಾಲೇಜಿನ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳನ್ನು ಬರಮಾಡಿಕೊಳ್ಳುವ ಕಾರ್ಯಕ್ರಮ ಆರಂಭಂ ಅನ್ನು ಉದ್ಘಾಟಿಸಿದ ಖ್ಯಾತ ಅಂಕಣಕಾರ ವಾಗ್ಮಿ ಆದರ್ಶ ಗೋಖಲೆ ಕಾರ್ಕಳ ಅವರು ಮಾತನಾಡಿದರು. ವಿದ್ಯಾರ್ಥಿಗಳು ಬದುಕಿನಲ್ಲಿ ಮೊಬೈಲ್ ಫೋನ್ ಗೀಳು ಬಿಡಬೇಕು. ಫೈವ್ ಜಿ ಕಾಲದಲ್ಲಿಯೂ ತ್ರೀ ಜಿಗೆ ನಾವು ಒಗ್ಗಿಕೊಳ್ಳಬೇಕು. ತ್ರೀ ಜಿ ಎಂದರೆ ಮಾತಾಜಿ, ಪಿತಾಜಿ, ಗುರೂಜಿ ಎಂದು ಬಣ್ಣಿಸಿದ ಅವರು, ವಿದ್ಯಾರ್ಥಿಗಳು ಸಾಧನೆ ಮಾಡುವ ಮೊದಲು ಸಂಸ್ಕಾರವನ್ನು ರೂಪಿಸಿಕೊಳ್ಳುವಲ್ಲಿ ಸರಸ್ವತಿ ಪಿಯು ಕಾಲೇಜು ನಡೆಸುತ್ತಿರುವ ಪ್ರಯತ್ನ ನಿಜವಾಗಿಯೂ ಶ್ಲಾಘನೀಯವಾದದ್ದು. ಕಾಲೇಜಿಗೆ ಬಂದು ಬಹುದೊಡ್ಡ ಸಾಧನೆ ಮಾಡಿ ಎಂದು ಹೇಳುವುದರ ಜೊತೆಗೆ ಕಾಲೇಜಿನ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ ಅವರು ಉಪನ್ಯಾಸಕರನ್ನ ಹಾಗೂ ಕಾಲೇಜಿನ ಕೆಲಸಗಾರರನ್ನ ಪ್ರೀತಿಯಿಂದ ಕಾಣಿ, ಸಂಸ್ಕಾರದಿಂದ ನಡೆಸಿಕೊಳ್ಳಿ ಎನ್ನುವ ಪಾಠ ಮಾಡಿದ್ದು ನಿಜಕ್ಕೂ ಅರ್ಥಪೂರ್ಣವಾಗಿದೆ. ರಾತ್ರಿ ಮಲಗಿದ್ದಾಗ ಕಾಣುವ ಕನಸು ನಿಜವಾಗಿಯೂ ಕನಸಲ್ಲ. ಕಣ್ಣ ಮುಂದೆ ಗುರಿಯನ್ನ ತಂದು ನಿದ್ರೆ ಬಾರದಂತೆ ಮಾಡುವುದೇ ನಿಜವಾದ ಕನಸು. ಅಂತಹ ಕನಸನ್ನು ವಿದ್ಯಾರ್ಥಿಗಳು ಕಾಣಬೇಕು. ನಡೆನುಡಿಯಲ್ಲಿ ಸಚ್ಚಾರಿತ್ರ್ಯವನ್ನ ರೂಪಿಸಿಕೊಂಡಾಗ ಮಾತ್ರವೇ ಬದುಕು ಹಸನಾಗಲು ಸಾಧ್ಯ. ಚಿಕ್ಕ ಮಕ್ಕಳಿದ್ದಾಗ ಮಲ ವಿಸರ್ಜನೆ ಮಾಡಿ ಅದನ್ನೇ ಮೈಯೆಲ್ಲ ಬೆಳೆದುಕೊಂಡಾಗ ಯಾವುದಕ್ಕೂ ಬೇಸರಿಸಿದ ಅಮ್ಮ ನಮ್ಮನ್ನ ಶುಚಿಗೊಳಿಸಿ ನಮಗೆ ಬದುಕು ಕಟ್ಟಿಕೊಟ್ಟಿದ್ದಾರೆ. ಆ ಅಮ್ಮನ ಪ್ರೀತಿಯೆಂದೂ ಮರೆಯಲು ಸಾಧ್ಯವಾಗದೆ ಇರುವಂತಹದ್ದು. ಜಗತ್ತಿನಲ್ಲಿ ಅತ್ಯಂತ ಪವಿತ್ರವಾದ ಸ್ಥಳ ಹೊಂದಿದ್ದರೆ ಅದು ತಾಯಿಯ ಮಡಿಲು. ಅಂತಹ ತಾಯಿಯನ್ನ ಕೊನೆಯ ತನಕ ಸಂತೋಷದಿಂದ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯವಾಗಬೇಕು. ಜಗತ್ತಿನಲ್ಲಿ ಅತ್ಯಂತ ಎತ್ತರವಾದ ಸ್ಥಾನ ಹೊಂದಿದ್ದರೆ ಅದು ತಂದೆಯ ಭುಜವಾಗಿದ್ದು, ಅದರ ಮೇಲೆ ನಮ್ಮನ್ನ ಕುಳ್ಳಿರಿಸಿಕೊಂಡು ಇಡೀ ಪ್ರಪಂಚವನ್ನ ತೋರಿಸಿದ ತಂದೆಯವರ ಆ ಪ್ರೀತಿಯನ್ನ ಮರೆತು ಬದುಕು ಸಾಗಿಸಲು ಬದುಕಿನಲ್ಲಿ ಆ ದೊಡ್ಡ ದೊಡ್ಡ ಕನಸು ಕಾಣಬೇಕು. ಆ ಕನಸನ್ನು ನನಸಾಗಿಸಲು ನಿರಂತರವಾಗಿ ಶ್ರಮ ವಹಿಸಬೇಕು. ಬಾಲ್ಯದಲ್ಲಿದ್ದಾಗ ನಮ್ಮ ಸೇವೆ ಮಾಡಿದ ನಮ್ಮ ತಂದೆ ತಾಯಿಗಳಿಗೆ ಎಲ್ಲವೂ ಅರ್ಥವಾಗುತ್ತಿತ್ತು. ಆದರೆ ದೊಡ್ಡವರಾಗುತ್ತಿದ್ದಂತೆ ಅಪ್ಪ ಅಮ್ಮನಿಗೆ ಏನೂ ತಿಳಿಯುವುದಿಲ್ಲ ಎಂದು ಹೇಳುವ ಮಕ್ಕಳನ್ನ ಕಾಣುತ್ತೇವೆ. ತಂದೆ ತಾಯಿಗಳನ್ನು ಗೌರವಿಸುವುದು, ಗುರುಗಳಿಗೆ ಶರಣಾಗುವುದರಿಂದ ಮಾತ್ರ ಜ್ಞಾನ ವೃಕ್ಷ ಬೆಳೆಯಲು ಸಾಧ್ಯ. ಉತ್ತಮ ವ್ಯಕ್ತಿತ್ವವನ್ನು ಬೆಳೆಸಿಕೊಂಡಾಗ, ಆದರ್ಶ ಜೀವನವನ್ನ ನಡೆಸಿದಾಗ ಎಲ್ಲಾ ಶಿಕ್ಷಣಕ್ಕಿಂತಲೂ ಅತಿ ದೊಡ್ಡ ಸಂಪತ್ತು ನಮ್ಮದಾಗುತ್ತದೆ. ನಾವು ಸಾಧನೆ ಮಾಡುವುದರ ಮೂಲಕ ನಮಗಾಗಿ ಕಾರ್ಯ ಮಾಡಿದ ಉಪನ್ಯಾಸಕರು ಹಾಗೂ ನಮಗಾಗಿ ಅದೆಷ್ಟೋ ಕಾಲದಿಂದ ತಮ್ಮ ಜೀವನ ಸಾಗಿಸುತ್ತಿರುವ ಪಾಲಕರನ್ನ ಸಂತೋಷಪಡಿಸಬಹುದು. ಮುಂಬರುವ ಎರಡ್ ಸಾವಿರದ ಇಪ್ಪತ್ತೇಳರ ಪರೀಕ್ಷೆಯಲ್ಲಿ ಪಾಲಕರ ಕಣ್ಣಲ್ಲಿ ಆನಂದ ಬಾಷ್ಪ ಬರುವಂತೆ ತಾವೆಲ್ಲರೂ ಸಾಧನೆ ಮಾಡಬೇಕೆಂದು ವಿದ್ಯಾರ್ಥಿಗಳಿಗೆ ಅವರು ಹುರಿದುಂಬಿಸಿದರು.
ಈ ವಿದ್ಯಾಸಂಸ್ಥೆಯ ಸಾಧನೆ ಎಷ್ಟು ಅಂತ ಕೇಳೋದಕ್ಕೆ ಹೊರಗಡೆ ಇರುವಂತಹ ಫ್ಲೆಕ್ಸನ್ನು ನೋಡಬೇಕಾಗಿಲ್ಲ. ನಾನು ಸಿ ಸಿ ಟಿ ವಿಯಲ್ಲಿ ಪೇರೆಂಟ್ಸ್ ಮತ್ತು ವಿದ್ಯಾರ್ಥಿಗಳು ಬರ್ತಾ ಇದ್ದದ್ದನ್ನು, ಸಾಲಾಗಿ ನಿಂತ್ಕೊಂಡಿದ್ದದ್ದನ್ನು ನಾನು ನೋಡಿದ್ದೇನೆ. ಈ ಸಭೆ ತುಂಬಿಕೊಂಡಿದೆ ಅನ್ನುವಂಥದ್ದಕ್ಕೆ ಈ ಸಂಸ್ಥೆಯ ಶೈಕ್ಷಣಿಕ ಪ್ರಗತಿಯ ಸಿಂಹಾವಲೋಕನವನ್ನ ಮತ್ತೆ ಪ್ರತ್ಯೇಕವಾಗಿ ನಾನೇನು ಮಾಡಬೇಕಾಗಿಲ್ಲ.
ಒಂದು ಸಂಸ್ಥೆ ಯಶಸ್ವಿಯಾಗಿ ಬೆಳೆದಿದೆ ಅನ್ನುವಂಥದ್ದಕ್ಕೆ, ಆ ಸಂಸ್ಥೆ ಜನರನ್ನ ತಲುಪಿದೆ ಅನ್ನುವಂಥದ್ದಕ್ಕೆ, ವಿದ್ಯಾರ್ಥಿಗಳ ಮನ ಮುಟ್ಟಿದೆ, ಪೋಷಕರ ಮನವನ್ನ ತಟ್ಟಿದೆ ಅನ್ನುವಂಥದ್ದಕ್ಕೆ ವಿದ್ಯಾರ್ಥಿಗಳ ಸಾಧನೆಯೊಂದೇ ಮಾನದಂಡ.
ವಿದ್ಯಾರ್ಥಿ ಅಕಾಡೆಮಿಯ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ ಉಪನ್ಯಾಸಕರನ್ನ ಪರಿಚಯಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಹೊಸ ಹೊಸ ಕನಸುಗಳನ್ನು ತುಂಬಿಕೊಂಡು ನಮ್ಮ ಸಂಸ್ಥೆಗೆ ಪಾದಾರ್ಪಣೆ ಮಾಡುತ್ತಿದ್ದೀರಿ. ನಿಮ್ಮೆಲ್ಲರ ಕನಸುಗಳನ್ನು ನನಸು ಮಾಡಿಸುವುದು ನಮ್ಮ ಜವಾಬ್ದಾರಿ. ಅದಕ್ಕಾಗಿ ನಮ್ಮ ತಂಡ ಸಿದ್ಧತೆ ಮಾಡಿಕೊಂಡಿದೆ. ಅವು ಈವರೆಗೆ ನಿರಂತರವಾಗಿ ರಾಜ್ಯ ಮಟ್ಟದ ಸಾಧನೆ ಮಾಡುತ್ತಿರುವ ಎಲ್ಲ ವಿದ್ಯಾರ್ಥಿಗಳ ಸಾಧನೆಯನ್ನು ನೀವು ಮರೆಯಬೇಕು. ಅದರ ಜೊತೆಗೆ ಉತ್ತಮ ಸಂಸ್ಕಾರವನ್ನು ಬೆಳೆಸಿಕೊಳ್ಳಬೇಕು. ಉಪನ್ಯಾಸಕರಿಗೆ ನೀವು ಸಂಪೂರ್ಣ ಶರಣಾದರೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಉಪನ್ಯಾಸಕರು ನಿಮಗೆ ಮಾರ್ಗದರ್ಶನ ಮಾಡಲು ಸಿದ್ಧರಿದ್ದಾರೆ. ನೀವು ಉಪನ್ಯಾಸಕರನ್ನ ಹಾಗೂ ವಿದ್ಯಾರ್ಥಿ ಬಳಗವನ್ನ ಸಂಪೂರ್ಣವಾಗಿ ನಂಬಿ ನಮ್ಮ ಜೊತೆಗಿದ್ದರೆ ನಿಮ್ಮ ಭವಿಷ್ಯವನ್ನ ನಿರ್ಮಿಸಿಕೊಡುವ ಭರವಸೆಯನ್ನು ನಾವು ನೀಡುತ್ತೇನೆ ಎಂದು ಅವರು ಹೇಳಿದರು. ಉತ್ತರ ಕನ್ನಡ ಜನ ವಿದ್ಯಾರ್ಥಿಯನ್ನ ತಮ್ಮದು ಎಂದು ಪ್ರೀತಿಯಿಂದ ಒಪ್ಪಿಕೊಂಡಿದ್ದಾರೆ ಒಪ್ಪಿಕೊಂಡಿದ್ದಾರೆ.
ಕ್ಲಾಸಸನ್ನು, ಸ್ಟೂಡೆಂಟ್ಸನ್ನು ನಾವು ಬೈಫರ್ಕೇಷನ್ ಮಾಡ್ತೇವೆ. ಅಮ್- ನನ್ನ ಒಂದು ರಿಕ್ವೆಸ್ಟ್, ಪೇರೆಂಟ್ಸ್ ಒನ್ಸ್ ಬೈಫರ್ಕೇಷನ್ ಆದಮೇಲೆ ನನ್ನ ಮಗನನ್ನು ಅಲ್ಲಿ ಹಾಕಿ, ನನ್ನ ಮಗಳನ್ನು ಇಲ್ಲಿ ಹಾಕಿ, ಮನೆಗೆ ಬಂದು ಊಟ ಮಾಡೋದಿಲ್ಲ, ನಿದ್ರೆ ಮಾಡೋದಿಲ್ಲ ಅಂತ ಹೇಳಿದ್ರೆ, ಒಂದು ಎರಡು ದಿನ ಊಟ ಮಾಡದಿದ್ರು ಅಡ್ಡಿಲ್ಲ, ನಿದ್ರೆ ಮಾಡದಿದ್ರು ಅಡ್ಡಿಲ್ಲ, ಸಹಕರಿಸಿ. ಯಾಕಂತ ಹೇಳಿದರೆ ಎರಡು ವರ್ಷ ಏನಿದೆಯಲ್ಲ, ಅದು ತುಂಬ ಇಂಪಾರ್ಟೆಂಟ್ ಇರ್ತದೆ. ಪ್ಲೀಸ್ ನಮ್ಮ ಜೊತೆ ಕೋಆರ್ಡಿನೇಟ್ ಮಾಡಿ. ಯಾಕಂದರೆ ಪ್ರತಿ ವರ್ಷ ನೋಡ್ತೇನೆ, ಅವ್ರು ಎರಡು ದಿವಸ ಆಯಿತು ಊಟನೇ ಮಾಡೋದಿಲ್ಲ, ನಿದ್ರೆನೇ ಮಾಡೋದಿಲ್ಲ, ಹಾಗಾಗ್ತದೆ, ಹೀಗಾಗ್ತದೆ, ಎಂಥದ್ದು ಆಗೋದಿಲ್ಲ. ಯಾಕಂದರೆ ಕ್ಲಾಸಲ್ಲಿ ಅವ್ರು ಯಾವುದೇ ಕ್ಲಾಸಲ್ಲಿ ಕೂತ್ಕೊಂಡ್ರು ಟೀಚರ್ ಹೇಳುವ ಪಾಠವನ್ನೇ ಕೇಳಬೇಕು ಬಿಟ್ಟರೆ ಆ ಫ್ರೆಂಡ್ ಜೊತೆ ಮಾತಾಡ್ಲಿಕ್ಕೆ ಅವಕಾಶ ಅಂತೂ ಖಂಡಿತ ಇರೋದಿಲ್ಲ. ಆ ಯಾವುದೇ ಫ್ರೆಂಡ್ ಇದ್ರೂ ಅವ್ರ ಫ್ರೆಂಡ್ ಜೊತೆ ಡಿಸ್ಕಸ್ ಮಾಡೋದ್ರೆ, ಬ್ರೇಕ್ ಅಂತ ಹೇಳಿದಾರಲ್ಲ ಟ್ವೆಂಟಿ ಮಿನಿಟ್ಸ್, ಅದರಲ್ಲಿ ಒಂದು ಐದು ನಿಮಿಷ ಇದು ನಿಮ್ಮ ಫ್ರೆಂಡ್ಸ್ ಜೊತೆ ಹ್ಯಾಂಗ್ ಔಟ್ ಮಾಡಿ, ಫಿಫ್ಟೀನ್ ಮಿನಿಟ್ಸ್ ನಿಮ್ಮ ಟೀಚರ್ಸ್ ಜೊತೆ ಸ್ಪೆಂಡ್ ಮಾಡಿ. Because ಈ ಟೂ ಇಯರ್ಸ್ ಏನಿದೆಯಲ್ಲ, ನಿಮ್ಮ ನಿಮ್ಮ ಫ್ರೆಂಡ್ಸ್ ಏನಿದೆ ಅದಕ್ಕಿಂತ ಇಂಪಾರ್ಟೆಂಟ್ ಇವರನ್ನ ಫ್ರೆಂಡ್ಸ್ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಒಳ್ಳೆ ರಿಸಲ್ಟ್ ಬರಲಿಕ್ಕೆ ಸಾಧ್ಯ. ಆ್ಯಂಡ್ ಇನಿಷಿಯಲಿ ನಾನು ಆ, ಒಂದು ಆ, ಹೇಳಲಿಕ್ಕೆ ಮರ್ತಿದ್ದೇನೆ. ಎನ್ ಡಿ ಎ ಏನು ಡಿಫೆನ್ಸಿಗೆ, ಏರ್ಫೋರ್ಸಿಗೆ ಯಾರು ಹೋಗ್ಬೇಕಂತ ಇಂಟ್ರೆಸ್ಟೆಡ್ ಆಗಿದ್ದಾರೆ, because last two ಇಯರ್ಸಿಂದ ಹೆಣ್ಮಕ್ಳಿಗೂ ಅವಕಾಶ ಇದೆ ಏರ್ಫೋರ್ಸಿಗೆ ಹೋಗಲಿಕ್ಕೆ.
ಸಂಸ್ಥೆಯ ಶೈಕ್ಷಣಿಕ ಪ್ರಕ್ರಿಯೆಗಳ ಕುರಿತಾಗಿ ವಿಭಾಗದ ಸಂಯೋಜಕ ಪದ್ಮನಾಭ ಪ್ರಭು ಸಮಗ್ರ ಮಾಹಿತಿ ನೀಡಿದರು. ಸ್ಪರ್ಧಾತ್ಮಕ ಪರೀಕ್ಷೆಗಳ ರೂಪುರೇಷೆ, ಸಂಸ್ಥೆಯಲ್ಲಿ ನೀಡುತ್ತಿರುವ ಮಾರ್ಗದರ್ಶನ, ಪರೀಕ್ಷಾ ಪದ್ಧತಿಗಳ ಕುರಿತಾಗಿ ಉಪನ್ಯಾಸಕ ಪ್ರಸನ್ನ ಹೆಗಡೆ ಸಂಪೂರ್ಣ ವಿವರಣೆ ನೀಡಿದರು. ಪ್ರಾಂಶುಪಾಲ ಕಿರಣ್ ಭಟ್ ಎಲ್ಲರನ್ನ ಸ್ವಾಗತಿಸಿದರು. ಉಪನ್ಯಾಸಕಿ ನಿಶಾ ಬ್ರಿಟೋ ವಂದಿಸಿದರು. ಗಣೇಶ್ ಜೋಶಿ ನಿರೂಪಿಸಿದರು. ಚಿದಾನಂದ್ ಭಂಡಾರಿ ಸಹಕರಿಸಿದರು. Canara plus news, Kumta.